ಪ್ರಧಾನವಾಗಿ ಮೂಲ ಗರ್ಭಗುಡಿಯಲ್ಲಿರುವ ದೇವರುಗಳ ಕಲ್ಲು ಅತ್ಯಂತ ಶುದ್ಧವಾಗಿರಬೇಕು. ಯಾವುದೇ ಒಂದು ದೇವದೇವತೆಯರನ್ನು ಮಾಡುವಾಗ ಅಲ್ಲಿ ಒಂದು ನಿಯಮಾವಳಿಗಳನ್ನು ಕೊಡ್ತಾರೆ ಅವರು. ಅದು ಹಿಂದಿನ ಶಿಲ್ಪವನ್ನು ಆಧರಿಸಿಕೊಂಡು ಕೊಡುವ. ಸಹಜವಾಗಿ ಜನ ಬಾಹುಬಲಿ ನೋಡಿದ್ರೆ ಅಯ್ಯೋ ಇದೊಂದು ದುಂಡಿಗಿದ್ದ ಶಿಲ್ಪ ಅಂತ ಜನರ ಕಲ್ಪನೆ ಅಷ್ಟೇನೆ. ಇನ್ನು ಜೈನ ಧರ್ಮೀಯರಿಗೆ ಅದು ಒಂದು ಶ್ರದ್ಧಾ ಕೇಂದ್ರ. ಅಚಲವಾದ ಶಿಲ್ಪದಲ್ಲಿ ನೀವು ಚಲನೆಯನ್ನು ನೋಡ್ತೀರಿ, ಅಚಲವಾದ ಶಿಲ್ಪದಲ್ಲಿ ನೀವು ಭಾವನೆಯನ್ನು ನೋಡ್ತೀರಿ. ನಾನು ಅದಕ್ಕೆ ಹೇಳಿದ್ರೆ ಇದೊಂದು ಶಿಲ್ಪ ಭಾಷೆ ಇದೆಯಲ್ಲ, ಅದ್ಭುತವಾದ ಪ್ರಪಂಚ ಇದು. ಅನೇಕ ಚಮತ್ಕಾರಗಳು ಪ್ರಪಂಚದಲ್ಲಿ ನಡೀತಾ ಇರುತ್ತೆ. ಶಿಲ್ಪದಲ್ಲಿಯೂ ಚಮತ್ಕಾರಗಳಿದೆ, ಕನ್ಸ್ಟ್ರಕ್ಷನ್ಸ್ ಕಟ್ಟಡದಲ್ಲಿಯೂ ಚಮತ್ಕಾರಗಳಿದೆ.
ಈಗ ನೀವು ದೇವಸ್ಥಾನದಲ್ಲಿ ಶಿಲ್ಪಕ್ಕೆ ಬಳಸುವ ಕಲ್ಲು ಬೇರೆ, ಕಂಬಗಳಿಗೆ ಬಳಸುವ ಕಲ್ಲು ಬೇರೆ, ಪ್ರಾಂಗಣಕ್ಕೆ ಬಳಸುವ ಕಲ್ಲು ಬೇರೆ.
ಹಾಂ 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 ಹಾಂ.
ಅವೆಲ್ಲ ಲಾಕ್ಷಣಿಕವಾಗಿ ಇರ್ತವ ಹೇಗೆ ಅದು?
ಇಲ್ಲಿ ಕಲ್ಲುಗಳು ಬೇರೆ ಇರಬಹುದು, ಆದರೆ ಕಲ್ಲಿನ ಜಾತಿ ಬೇರೆಯೇ ಆಗಬೇಕು ಅನ್ನುವಂಥದ್ದೇನಿಲ್ಲ.
ಏನಿಲ್ಲ,
ಆದರೆ ಪ್ರಧಾನವಾಗಿ ಮೂಲ ಗರ್ಭಗುಡಿಯಲ್ಲಿರುವ ದೇವರುಗಳ ಕಲ್ಲು ಅತ್ಯಂತ ಶುದ್ಧವಾಗಿರಬೇಕು. ಅಂದರೆ ಗ್ರೈನ್ಸ್ಗಳು ಇರಬಾರ್ದು, ಡಾಟ್ ಇರಬಾರ್ದು, ಕ್ರ್ಯಾಕ್ಗಳು ಇರಬಾರ್ದು, ಜಾಯಿಂಟ್ಗಳು ಬರಬಾರ್ದು, ಜೋಡಿಸಲ್ಪಟ್ಟಂತಹ ಕಲ್ಲುಗಳು ಆಗಬಾರ್ದು.
ಆಗಬಾರ್ದು.
ಇವೆಲ್ಲ ಒಂದು ನಿಯಮಾವಳಿಗಳಿದೆ. ಅದೇನೇ ನೀವು ನೆಲಕ್ಕೆ ಹಾಸೋ ಕಲ್ಲು ಜೋಡಿಸ್ಕೊಂಡೇ ಹಾಕಬೇಕು. ಅದಕ್ಕೆ ಯಾವ ಇದಿಲ್ಲ, ಎಳೆಗಳು, ಕಣಗಳು, ಗ್ರೈನ್ಸ್ಗಳು ಇದ್ರೆ ನಡೆದೋಗ್ಬಿಡುತ್ತೆ, ಗೋಡೆಗೆ ನಡೆದೋಗ್ಬಿಡುತ್ತೆ.
ಮತ್ತು ಮೂರ್ತಿಗೆ ಏಕಶಿಲ್ಪನೇ ಆಗಬೇಕು.
ಮೂರ್ತಿಗೆ ಮೊನೋಲಿಥಿಕ್ ಆಗಿರಬೇಕು ಅನ್ನುವಂಥದ್ದು ಭಾರತೀಯ ಶಿಲ್ಪಶಾಸ್ತ್ರದಲ್ಲಿ ಈ ಹಿಂದಿನಿಂದ ಬೆಳ್ಕೊಂಡು ಬಂದಂಥ ಸಾಕ್ಷ್ಯಗಳು. ಅದು
ಪ್ರಮಾಣ ಬದ್ಧತೆಯು ಹಾಗೆ ಇದೆಯಾ? ಈಗ ಈಶ್ವರ ಲಿಂಗ ಆಯಿತು ಅಲ್ಲ, ಬೇರೆ.
ಪ್ರಮಾಣ ಬದ್ಧತೆಯೂ ಹಾಗೆ ಇದೆ. ಹಾಂ, ರೂಪಕ್ಕೆ ನಾವು ಈಗ ಈಶ್ವರನ ರೂಪಗಳನ್ನು ಮಾಡ್ತಾರೆ, ದಕ್ಷಿಣಾಮೂರ್ತಿ ಅಂತ ಕರೀತಾರೆ, ಅಥವಾ ಲಿಂಗೋದ್ಭವ ಶಿವ, ಅನೇಕ ಶಿವನ ವಿವಿಧ ರೂಪಗಳಿದೆಯಲ್ಲ, ಅವೆಲ್ಲವೂ ಭಾವನಾತ್ಮಕವಾಗಿ ನೀವು ವೈದಿಕವಾಗಿ ಪೂಜೆಯನ್ನು ಮಾಡದೇ ಇದ್ದರೂ ಕೂಡ ಭಾವನಾತ್ಮಕವಾದ ಪೂಜೆಯನ್ನು ನಾವು ಮಾಡ್ತೇವೆ.
ಹಾಂ,
ಅಲ್ಲಿ ಎದುರುಗಡೆಗೆ ನಿಂತು ಕೈ ಮುಗಿಯೋದೇ ಭಾವನಾತ್ಮಕವಾದ ಒಂದು ಪೂಜೆ. ಅದು ಪೂಜೆ ವಿಧಾನದಲ್ಲಿ ಅದು ಕೂಡ ಒಂದು. ಹಾಗಾಗಿ ಯಾವುದೇ ಒಂದು ದೇವದೇವತೆಯರನ್ನು ಮಾಡುವಾಗ ಅಲ್ಲಿ ಒಂದು ನಿಯಮಾವಳಿಗಳನ್ನು ಕೊಡ್ತಾರೆ ಅವರು. ಅದು ಹಿಂದಿನ ಶಿಲ್ಪವನ್ನು ಆಧರಿಸಿಕೊಂಡು ಕೊಡುವಂಥದ್ದು. ಈಗ ದಶತಾಳದಲ್ಲಿ ಲೀಲಾಮೂರ್ತಿಗಳನ್ನು ಮಾಡಬೇಕು ಅಂತ, ಈಗ ವಿಷ್ಣು ಮಾಡದಿದ್ದರೆ ಅಥವಾ ಶಿವನ ಭಿಕ್ಷಾಟನ ಮೂರ್ತಿಯೋ ಅಥವಾ ಚಂದ್ರಶೇಖರ ಮೂರ್ತಿಯೋ, ಇತ್ಯಾದಿ ಶಿಲ್ಪಗಳನ್ನು ಮಾಡುವಾಗ ಅದರ ಪ್ರಮಾಣ ಎಷ್ಟು ಅಂತ ಕೊಡ್ತಾರೆ. ಇದು ನಮ್ಮಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದನ್ನು ನಾವಿಲ್ಲಿ ನೋಡಬಹುದು. ಯಾಕೆಂದರೆ ನಮ್ಮ ಭಾರತೀಯ ಕಾನ್ಸೆಪ್ಟು ಹೇಗಿದೆ ಅಂತಂದರೆ, ನಮಗೆ ಎಲ್ಲವುದನ್ನು ಪೂರೈಸಿದಂಥವನು ದೇವರು ಅಂತ. ಎಲ್ಲಿ ನಮ್ಮ ವ್ಯವಹಾರಕ್ಕೆ ಓಡಾಡೋದಕ್ಕೆ ಭೂಮಿಯನ್ನು ಕೊಟ್ಟ, ನಮಗೆ ನಿರಂತರವಾಗಿ ಉಸಿರಾಡೋದಕ್ಕೆ ಗಾಳಿಯನ್ನು ಕೊಟ್ಟ, ನಮಗೆ ಅವಶ್ಯಕವಾದ ನೀರನ್ನು ಸೃಷ್ಟಿ ಮಾಡ್ದ, ನಮ್ಮ ನಿಮ್ಮ ಮಧ್ಯದಲ್ಲಿ ಆಕಾಶ ಸ್ಪೇಸ್ ಇದೆ, ಅದನ್ನು ಭಗವಂತ ಕೊಟ್ಟ, ನಮಗೆ ನಿರ್ದಿಷ್ಟವಾದ ಶಾಖ ಇಲ್ಲದೆ ಹೋದರೆ ನಾವು ಬದುಕೋದಕ್ಕೆ ಸಾಧ್ಯ ಇದೆ. ಈ ಎಲ್ಲ ಪಂಚಭೂತಗಳನ್ನು ಸೃಷ್ಟಿ ಮಾಡ್ದ. ಆದರೆ ಆ ಪಂಚಭೂತಗಳನ್ನು ಸೃಷ್ಟಿ ಮಾಡಿದ ದೇವರನ್ನು ಮನುಷ್ಯ ಪಂಚಭೂತಗಳ ರೂಪದಲ್ಲಿ ಆರಾಧನೆ ಮಾಡೋಕ್ಕೆ ಶುರು ಮಾಡ್ದ.
ಕರೆಕ್ಟ್.
ಇದು giving the thanks to the god, universal ಪವರಿಗೆ ಅಥವಾ ಒಂದು ಅಗೋಚರವಾದ ಶಕ್ತಿಯನ್ನು ಸ್ವರೂಪಗೊಳಿಸಿಕೊಂಡು ನಾವು ವಂದನೆ ಸಲ್ಲಿಸೋದಕ್ಕೆ, thanks ಹೇಳೋದಕ್ಕೆ ಮಾಡಿಕೊಂಡದ್ದು ಒಂದು ಬಿಂಬ ಅದು. ಆ ಶಕ್ತಿಯನ್ನು ಸೂಕ್ಷ್ಮ, ಸ್ಥೂಲವಾದಂಥ ಶಕ್ತಿಯನ್ನು ಸೂಕ್ಷ್ಮವಾಗಿ ನಾವು ಆ ರೀತಿಯಲ್ಲಿ ಪೂಜೆ ಮಾಡೋದಕ್ಕೆ ತೊಡಗಿದ್ವಿ. ಇದು ನಾವು ಗಿವಿಂಗ್ the thanks ಅಂತ ಹೇಳಿದ್ದೆ ಅದಕ್ಕೇನೆ.
ಕರೆಕ್ಟ್.
ಇಲ್ಲಿ ನಾವೇನು ಮಾಡ್ತೀವಿ, ಪಂಚಭೂತಗಳನ್ನು ಪೂಜಿಸ್ತೇವೆ, ಅಥವಾ ನಮಗೆ ನಮ್ಮ ಸಹಾಯ ಸಹಕಾರ ಕೊಟ್ಟಂಥವರಿಗೆ ಒಂದು ಸ್ವರೂಪ ಕೊಟ್ಟು ಅಗೋಚರವಾದ ಶಕ್ತಿ ಇರಬೇಕು ಅದು, ಅದನ್ನು ನಾವು ಪೂಜಿಸೋದಕ್ಕೆ ಶುರು ಮಾಡುವಂಥ, ಅದನ್ನು ನಾವು ಪೂಜಿಸೋದಕ್ಕೆ ಒಂದು ಸ್ವರೂಪೀಕರಣಗೊಳಿಸ್ತೀವಲ್ಲ ಆ ಶಕ್ತಿಯನ್ನು, ಆ ಸ್ವರೂಪೀಕರಣಗೊಳಿಸ್ಕೊಳ್ಳುವಾಗ ಅದರ ಶಕ್ತಿ ಸಾಮರ್ಥ್ಯವನ್ನು ಬೇರೆಯವರಿಗೆ ತಿಳಿಸಿ ಹೇಳಬೇಕಾದ್ರೆ ಈ ಶಿಲ್ಪ ಭಾಷೆಯನ್ನು ಬಳಸಬೇಕಾಯ್ತು.
ಕರೆಕ್ಟ್.
ಆ ರೂಪಗಳು ಬೇರೆ ಬೇರೆ ಆದವು. ಹಲವು ನಾಮಗಳಿಗೆ ಹಲವು ರೂಪಗಳು ಬಂದವು. ಗಣೇಶ ಅಂತೀವಲ್ಲ, ಗಣೇಶ ಅಂದರೆ ಎಲ್ಲ ಗಣೇಶಗಳು ಒಂದಾಗೋದಕ್ಕೆ ಸಾಧ್ಯ ಇಲ್ಲ ನೋಡಿ. ಗಣೇಶ ಬೇರೆ, ವಿನಾಯಕ ಬೇರೆ, ವಿಘ್ನೇಶ್ವರ ಬೇರೆ, ಸಿದ್ಧಿವಿನಾಯಕ ಬೇರೆ, ಹೇರಂಬ ಬೇರೆ. ಈಗ ಅದಕ್ಕೆ ಅನುಗುಣವಾಗಿ ಆ ಸ್ವರೂಪಗಳಿದೆ.
ಹೌದು, ಕರೆಕ್ಟು. ನಾವು ಮೇಲ್ನೋಟಕ್ಕೆ ಸೊಂಡಿಲು ಒಂದೇ ಥರ ಕಾಣ್ಬೋದು.
ಸೊಂಡಿಲು ಒಂದೇ ಥರ ಇದ್ದು ಲಕ್ಷಣಗಳಿರ್ಬೋದು, ಬಿಟ್ಟರೆ ಆಯುಧಗಳಲ್ಲಿಯೂ ಲಕ್ಷಣದಲ್ಲಿಯೂ ವ್ಯತ್ಯಾಸ ಇದ್ದಿರುತ್ತೆ. ಹಾಗೇನೇ ಬಂದದ್ರಲ್ಲಿ ಉದಾಹರಣೆಗೆ ಹೇಳಿದ್ದು 32 ಮುದ್ಗಲ ಪುರಾಣದ ಗಣಪತಿಗಳು, ಆ ಧ್ಯಾನ ಶ್ಲೋಕಗಳೆಲ್ಲವೂ ಬೇರೆ ಬೇರೆ, ಆ ಧ್ಯಾನ ಶ್ಲೋಕಕ್ಕೆ ಅನುಗುಣವಾಗಿ ರೂಪ ಧ್ಯಾನಗಳು ಬೇರೆ ಬೇರೆ. ಅದು ಅಲ್ಲಿ ವರ್ಣವನ್ನೇ ಇನ್ನೂ ಸೇರಿಸ್ತಾನೆ ಅವನು. ಅದು ಲೇಟರ್ ವರ್ಷನ್ ಇರ್ಬೋದು, ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ನಿರ್ಮಾಣ ಇದ್ದಿರ್ಬೋದು, ಆದರೆ ಅದರೊಳಗಡೆಗೆ ಒಂದು ಶಕ್ತಿ ಅಂತ ಕೊಟ್ಟಿದ್ದಾನೆ ನೋಡಿ. ಈಗ ಋಣ ವಿಮೋಚನ ಗಣಪತಿ ಅಂತ ಅಂದರೆ ಲೌಕಿಕದಲ್ಲಿ ನಿಮ್ಗೆ ಹೇಳಬೇಕು ಅಂದರೆ, ನಾವೇನಾದರೂ ಅಪ್ಪಿತಪ್ಪಿ ಸಾಲಗೆಲೆ ಮಾಡದಿದ್ದರೆ ನಮ್ಮ ಸಾಲ ನಿವಾರಣೆ ಮಾಡೋದಕ್ಕೆ ಅವನು ಸಹಾಯ ಮಾಡ್ತಾನೆ ಅನ್ನೋ ಕಲ್ಪನೆಯನ್ನು ಕೊಡುವಂಥದ್ದಿದೆ ನೋಡಿ.
ಕರೆಕ್ಟ್.
ಆಮೇಲೆ ಕ್ಷಿಪ್ರ ಪ್ರಸಾದ ಗಣಪತಿ ಅಂತ ಬರುತ್ತೆ, ಆ ಬೇಗ ವರವನ್ನು ಕೊಡ್ತಾನೆ ಅವನು ಅಂತ.
ಹೌದು ಹೌದು, ಅರ್ಜೆಂಟ್ ಇದ್ದವರಿಗೆ.
ಅರ್ಜೆಂಟ್ ಇದ್ದ ಬೇಗ.
ಕೊಡ್ತಾರೆ. ಈ ಎಲ್ಲ ಕಲ್ಪನೆಗಳು ಗಣಪತಿ ಸ್ವರೂಪಗಳಲ್ಲಿ ಇದ್ದದ್ದು ನಾನು ಉದಾಹರಣೆಗೆ ನಿಮಗೆ ಹೇಳದೆ ಹೊರತಾಗಿ, ಆದರೆ ಅದರ ಒಂದು ಡೆಪ್ತ್ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ it's A indirectly ನಮಗದು ಹೀಲ್ ಮಾಡುತ್ತೆ.
ಈ ಅರ್ಥದಲ್ಲಿ ಬಿಟ್ಟರೆ ಬಾಹುಬಲಿಯನ್ನು ಹೇಗೆ ನೋಡ್ತೀರಿ ನೀವು?
ಹಾಂ ನೋಡಿ, ಬಾಹುಬಲಿ ಅನ್ನುವ ಭಾಷೆ ಶಬ್ದವನ್ನು ನಾವು ವಿಸ್ತೃತಗೊಳಿಸಿದ್ರೆ ಒಂದು ಅದು ಜೈನ ಧರ್ಮಕ್ಕೆ ಸಂಬಂಧಪಟ್ಟದ್ದಿರ್ಬೋದು. ಆದರೆ ಈ ಬಾಹುಬಲಿ ಏನು ಹೇಳ್ತಾನೆ?
ಹೌದು, ಬಾಹುಬಲಿ ಅವನು.
ಬಾಹುಬಲಿಯ ನೋಡಿ, ಬರೀ ಶಿಲ್ಪ ನೋಡಿದ್ರೆ ನಾವು ಎಷ್ಟು ಅನಿಸ್ಕೊಳ್ಬೋದು. ಈಗ ಸಹಜವಾಗಿ ಜನ ಬಾಹುಬಲಿ ನೋಡಿದ್ರೆ ಅಯ್ಯೋ ಇದೊಂದು ದುಂಡಿಗಿದ್ದ ಶಿಲ್ಪ ಅಂತ ಜನರ ಕಲ್ಪನೆ ಅಷ್ಟೇನೆ. ಇನ್ನು ಜೈನ ಧರ್ಮೀಯರಿಗೆ ಅದು ಒಂದು ಶ್ರದ್ಧಾ ಕೇಂದ್ರ, ಅದು ಭಕ್ತಿ ಕೇಂದ್ರ. ಈಗ ಆ ಜನಗಳ ಪೂಜೆ ಆರಾಧನೆಯನ್ನು ನಾವು ನೋಡಿ ಹೋಗಿ ಕೈ ಮುಗಿತೀವಿ, ನಾವು ಜೈನರಾಗಬೇಕು ಅಂತಿಲ್ಲ. ಯಾಕೆಂದರೆ ಅಲ್ಲಿ ಬಾಹುಬಲಿಯಲ್ಲಿ ಒಂದು ವೈರಾಗ್ಯದ ಸಂಕೇತ ಕಾಣ್ತೀವಿ ನಾವು. ಆಮೇಲೆ ಭಾಷೆ ಅನ್ನುವ ದೃಷ್ಟಿಯಿಂದ ಅದನ್ನು ವಿಶ್ಲೇಷಣೆಗೊಳಿಸಬೇಕು ಅಂತಾದರೆ, ಒಬ್ಬ ಬಲಿತವಾದ ಬಾಹುಗಳುಳ್ಳವನು, ಅಂದರೆ ಶೌರ್ಯವಂತ, ಧೀರವಂತ, ಸಾಹಸವಂತ, ಬಲವಂತ, ಯಾವ್ಯಾವ ಶಬ್ದಗಳೆಲ್ಲ ಇದೆಯೋ ಅಂಥ ಮಹಾನ್ ತೇಜಸ್ಸುಳ್ಳ ಸುಂದರವಾದ ಒಂದು ತಾರುಣ್ಯದ ಪುರುಷ ವೈರಾಗ್ಯದಲ್ಲಿ ನಿಂತಂತೆ ಭಾವನೆಯನ್ನು ಕೊಡ್ತದೆ.
ಹೌದು ಹೌದು
ಇದು ಜನಸಾಮಾನ್ಯರಿಗೆ ಕೊಡುವ ಅರ್ಥ ಇದು. ಆದರೆ ಅವನನ್ನು ನೋಡಿದವಾಗ ಇದಷ್ಟೂ ಕಲ್ಪನೆ ಬರ್ತದೆ ನಿಮಗೆ. ಬಲಿತವಾದಂಥ ಬಾಹುಗಳು, ವಿಶಾಲವಾದ ಆ ದೇಹ ಲಕ್ಷಣ ಇದೆಯಲ್ಲ, ಆಮೇಲೆ ಅಜಾನುಬಾಹು, ಜಾನು ಪರ್ಯಂತ ಯಾವನ ಬಾಹು ವಿಸ್ತೃತಗೊಂಡಿರ್ತದೋ ಅವನು ಅಜಾನುಬಾಹು ಅಂತ.
ಹೌದು ಹೌದು
ಆ ನಂತರ ಅವನು ನಿಂತು ಧ್ಯಾನದಲ್ಲಿ ನಿಂತು ಪ್ರಪಂಚಕ್ಕೆ ಸುಖ ಶಾಂತಿ ಸಮೃದ್ಧಿಯನ್ನು ಬೇರೆಯವರಿಗೆ ಕೊಟ್ಟು ಅವನು ವೈರಾಗಿಯಾದ ಅನ್ನುವಂಥ ಭಾವನೆಯನ್ನು ಅವನ ಮುಖದಲ್ಲಿ ನೀವು ನೋಡಬಹುದು.
ಹೌದು
ಇಲ್ಲಿ ಅವನು ಅನೇಕ ವರ್ಷಗಳ ಕಾಲ ತಪಸ್ಸನ ಉಪಾಧಿಯಲ್ಲಿ ನಿಂತ ಅನ್ನೋದಕ್ಕೆ ಆ ಹುತ್ತಗಳು ಬೆಳೆದದ್ದು.
ಹೌದು. ಆ ಹುತ್ತ ಮತ್ತು
ಅಂದರೆ ಹುತ್ತ ಬೆಳೆಯುವುದಕ್ಕೆ ಎಷ್ಟು ಸಮಯ ಬೇಕಲ್ಲ, ಅಥವಾ ಅವನ ಮೈ ಮೇಲೆ ಅಂಟುಕೊಂಡು ಗಿಡ ಬಳ್ಳಿಗಳು ಬೆಳೆದವು ಅಂತಂದರೆ ಅದು ಎಷ್ಟೋ ವರ್ಷಗಳ ಕಾಲ ಒಂದು ಚಲಿಸದೇ ಇರುವ ವಸ್ತುವಿನ ಮೇಲೆ ಮಾತ್ರ ಹುತ್ತ ಬೆಳೆಯೋದಕ್ಕೆ ಮತ್ತೆ
ನಿಶ್ಚಲವಾಗಿ ಇದರ ಸಂಕೇತ ಅದು.
ಜ್ಞಾನದ ಸಂಕೇತವಾಗಿ
ಮತ್ತೆ ನ ಚಲತಿ
ನ ಚಲತಿ ಅನ್ನುವಂಥ ಅರ್ಥವನ್ನು ಎಷ್ಟು ಚೆನ್ನಾಗಿ ಕೊಡುತ್ತೆ ನೋಡಿ ಬಾಹುಬಲಿ.
ನಿಶ್ಚಲ ಪ್ರತಿಮೆ ಅದು.
ವೈರಾಗ್ಯದ ಪ್ರತೀಕವಾಗಿ ಅವನ ಮೈ ಮೇಲೆ ಬಟ್ಟೆ ಕೂಡ ಇಲ್ಲ ರೀ, ದಿಗಂಬರ, ದಿಕ್ಕುಗಳೇ ಅವನಿಗೆ ಬಟ್ಟೆ.
ಅಂಬರ ಅಂದರೆ ವಸ್ತ್ರ ಅಂತ ಅರ್ಥ.
ಹೌದು, ಆಕಾಶವೇ ಹೊದಕೆ.
ಆಕಾಶವೇ ಹೊದಿಕೆಯಾಗಿ, ವೈರಾಗ್ಯದ ಜ್ಞಾನ ಮೂರ್ತಿಯಾಗಿ, ಸೌಂದರ್ಯ ರೂಪದಲ್ಲಿ ಎಲ್ಲವನ್ನ ತ್ಯಾಗ ಮಾಡಿ ಅಜಾನುಭಾವವಾಗಿ ನಿಂತಹ ತ್ಯಾಗ ಮೂರ್ತಿಯನ್ನು ಕಲ್ಪಿಸಿಕೊಳ್ಳೋದಕ್ಕೆ ಇದಕ್ಕಿಂತ ಚಂದದ ಒಂದು ಶಿಲ್ಪ ಸ್ವರೂಪ ಬೇರೆ ಯಾರೂ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಇನ್ಕ್ಲೂಡಿಂಗ್ ಅವನ ಅಂಗಾಂಗದ ವರ್ಣನೆ ನೋಡ್ರಿ, ಆ ಉಗುರಿನ ಲಕ್ಷಣಗಳಾಗಿರ್ಬೋದು, ಮಂಡಿಯ ಲಕ್ಷಣ ಇರ್ಬೋದು, ಚಿಬುಕ, ತುಟಿ, ಕಣ್ಣಿನ, ಕೂದಲಿನ, ಕಿವಿಯ ಈ ಎಲ್ಲ ವರ್ಣನೆಗಳನ್ನು ನೀವು ನೋಡ್ತಾ ಹೋದರೆ ನೀವು ಗಂಟೆಗಟ್ಟಲೆ ನಿಂತ್ಕೊಂಡು ಅದನ್ನು ನೋಡ್ತಾ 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 ನಿಮ್ಮನ್ನೇ ನೀವು ಮೈಮರೆಯುವಷ್ಟು ಮಟ್ಟಿಗೆ ಆ ಕಲೆ ತನ್ನೊಳಗೆ ನಿಮ್ಮನ್ನು ತುಂಬಿಕೊಂಡ್ಬಿಡ್ತದೆ.
ಹೌದು,
ತನ್ಮೂಲಕ ನೀವು ಅದನ್ನು ತುಂಬಿಕೊಂಡು ಆ ಭಾವನಾತ್ಮಕವಾದ ಶ್ರದ್ಧೆ ಭಕ್ತಿಯಿಂದ ನೀವು ಬರ್ತೀರಿ, ಸಂಮೋಹನಗೊಳಿಸ್ತದೆ.
ಸಂಮೋಹನಗೊಳಿಸ್ತದೆ.
ಕಲೆಯ ವಿಶೇಷವಾದ ಶಕ್ತಿ ಅದು. ಎಂಥ ಒಂದು ಸಾಮರ್ಥ್ಯ ಇದೆ ನೋಡಿ. ಅದಕ್ಕೆ ಹೇಳಿದ್ದು, ಇದೇ ರೀತಿ ಪ್ರತಿಯೊಂದು ದೇವರುಗಳು ಇರ್ತವೆ, ಪ್ರತಿಯೊಂದು ಶಿಲ್ಪವೂ ಇರ್ತದೆ. ನಾನು ಉದಾಹರಣೆಗೆ ಯಾವುದೂ ಇಲ್ಲದೆ ಕೈನಲ್ಲಿಯೂ ಎರಡೇ ಕೈ ಸಹಜವಾಗಿ ನಿಂತ ಒಂದು ಶಿಲ್ಪದ ಉದಾಹರಣೆ ಕೊಟ್ಟೆ. ಇನ್ನು ಬೇರೆ ಶಿಲ್ಪದ ಸ್ವರೂಪೀಕರಣ ಎಷ್ಟರ ಮಟ್ಟಿಗೆ ಇರಬಹುದು ಅಂತ ನೀವು ಕಲ್ಪನೆ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ.
ಇದು ತಿರುಪತಿ ತಿಮ್ಮಪ್ಪನ ಬಗ್ಗೆ ಏನು ಹೇಳ್ತೀರಿ?
ತಿರುಪತಿ ತಿಮ್ಮಪ್ಪನ ವರ್ಣನೆ ವಿಶೇಷವಾಗಿರುವಂಥದ್ದು. ಒಂದು, ತಿರುಪತಿ ಬಹಳ ಇಡೀ ಭಾರತದ ಶ್ರದ್ಧಾ ಕೇಂದ್ರ ಅದು. ಶ್ರೀನಿವಾಸ ಮಾನುಷರೂಪಿಯಾಗಿ ಅಲ್ಲಿ ಬಂದು ಬಕುಳಾದೇವಿಯ ಮಗನಾಗಿ ನಿಂತು ಪ್ರಪಂಚಕ್ಕೆ ಸುಖ ಶಾಂತಿ ಕೊಟ್ಟಂಥ ಒಂದು ಶ್ರದ್ಧಾ ಭಕ್ತಿಯ ಕೇಂದ್ರ.
7 ಮಲೆಗಳು. ಹೌದು,
ಇನ್ನು ಶಿಲ್ಪದ ದೃಷ್ಟಿಯಿಂದ ನೋಡಿದ್ರೆ ನಮ್ಮಲ್ಲಿ ಅನೇಕ ಶಿಲ್ಪಗಳು ಆ ಸ್ವರೂಪವನ್ನು ಹೊಂದುವಂತಹ ಅನಂತ ಶಯನ ಶಿಲ್ಪಗಳಿದೆ. ಈಗ ಉದಾಹರಣೆ ನಮ್ಮ ಶ್ರೀರಂಗ ಅಥವಾ ಆದಿರಂಗನಾಥ ಇರ್ಬೋದು, ಶ್ರೀರಂಗಪಟ್ಟಣದ ರಂಗನಾಥ ಇರ್ಬೋದು, ಇವೆಲ್ಲ ದ್ವಿಭುಜದಲ್ಲಿ ನಿಂತಂತಹದ್ದು.
ಶ್ರೀರಂಗದಲ್ಲಿ ಆದಿರಂಗ. ಹೌದು
ನೀವು ಕೇವಲ ಶಂಖಚಕ್ರ ಗದಾ ಪದ್ಮಗಳಿದ್ರೆ ಮಾತ್ರ ಅದು ವಿಷ್ಣು ಸ್ವರೂಪಿ ಅಂತ ಅರ್ಥ ಅಲ್ಲ. ನಾಭಿಯಲ್ಲಿ ಬ್ರಹ್ಮ ಇದ್ರೆ ಮಾತ್ರ ಅಂತ ಅರ್ಥ ಹಾಗಲ್ಲ. ಸಹಜವಾಗಿ ಅಲ್ಲಿ ನಿಂತಹ ಆ ಲಕ್ಷಣದಲ್ಲಿ ಪೂರ್ಣ ವಿಷ್ಣು ರೂಪವನ್ನು ನಾವು ನೋಡಬಹುದು. ಕಟಿಬದ್ಧನಾಗಿ ವರದಹಸ್ತನಾಗಿ ಅಲ್ಲಿ ಅವನು ಆ್ಯಕ್ಚುಲಿ ಅವನು ತಗೊಳ್ತಾನೆ ಅಂತಂತಾರೆ, ಆದರೆ ಅವನು ನೀಡ್ತಾ ಇರೋ ಕೈ ಅದು. ಹಾಗಾಗೇ ತಿರುಪತಿ ಪ್ರಪಂಚದ ಶ್ರದ್ಧಾ ಕೇಂದ್ರ ಆಗಿರೋದು. ಕೊಡುವಾಗ ಹೀಗಂತೀವಿ, ಈಗ ತಗೊಂಡೋಗಿ ಅಂತ ಹೀಗೆ, ತಗೊಂಡೋಗಿ ಅಂತ ಹೀಗೆ ಅನ್ನಲ್ಲ, ಇದು ಅಭಯ ಅಂತ ಕರಿತೀವಿ ನೋಡಿ.
ಹೌದು ಹೌದು ಹೌದೌದು, ಹೀಗೆ
ಈ ಮುದ್ರೆಗಳಿದೆಯಲ್ಲ, ಆ ಮುದ್ರೆಗಳು ಪ್ರತಿಯೊಂದು ಮುದ್ರೆಗಳೇ ಒಂದು ಭಾಷೆ ಅಂತ. It is telling something.
Mudra ಭಾಷೆ.
ಮುದ್ರಾ ಭಾಷೆ.
ಆನಂತರ ಚಲನೆ ಇಲ್ಲದ್ದು ಅನ್ನೋದಿಲ್ಲ. ವಸ್ತುವಿನ ಮೇಲಿನ ಬೆಳಕಿನ ಚಲನೆ ಆಗುತ್ತಲ್ಲ, ನೆರಳು ಬೆಳಕುಗಳ ಚಲನೆ ಇದೆಯಲ್ಲ, ಅದು ಯಾವಾಗ ಆಗುತ್ತೆ ನೋಡಿ.
ಅದೇ ಅವನ ಚಲನೆ.
ಈಗ ಒಂದು ನಾವು ಚಲಿಸಿದ್ರೆ ನೆರಳು ಬೆಳಕು ಬದಲಾಗುತ್ತೆ, ಇಲ್ಲೊಂದು ಬೆಳಕು ಚಲಿಸಬೇಕು, ಆವಾಗಲೂ ಚಲನೆ ಕಾಣ್ತೀವಿ ನಾವು. ಬೆಳಕು ಚಲಿಸಲಿ ಅಥವಾ ನಾವು ಚಲಿಸಲಿ, ಯಾವುದಾದ್ರೂ ಒಂದು ಚಲಿಸಿದ್ರೆ ಸಾಕು, ಚಲನೆ ಕಾಣುತ್ತಾ. ಈ ಆರತಿಯ ಹಿಂದಿರುವ ಪರಿಕಲ್ಪನೆ ಕೂಡ ಇದೇನೆ ನಮ್ಮಲ್ಲಿ. ಅಚಲವಾದ ಶಿಲ್ಪದಲ್ಲಿ ನೀವು ಚಲನೆಯನ್ನು ನೋಡ್ತೀರಿ, ಅಚಲವಾದ ಶಿಲ್ಪದಲ್ಲಿ ನೀವು ಭಾವನೆಯನ್ನು ನೋಡ್ತೀರಿ.
ಕರೆಕ್ಟ್.
ನಾನು ಅದಕ್ಕೆ ಹೇಳಿದ್ರೆ ಇದೊಂದು ಶಿಲ್ಪ ಭಾಷೆ ಇದೆಯಲ್ಲ, ಅದ್ಭುತವಾದ ಪ್ರಪಂಚ ಇದೊಂದು. ನೋಡಿ, ಶಿಲ್ಪಗಳು ಚಲಿಸುತ್ತವೆಯೇ ಅಂತ ಒಂದು ಹೆಡ್ಲಿಂಗ್ ಹಾಕೊಂಡು ಮಾಡಿದ್ರೆ ಅಲ್ಲ, ಉದಾಹರಣೆಗೆ ಹೇಳೋದು. ಈಗ ಜನಸಾಮಾನ್ಯರಲ್ಲೂ ಹಾಗೆ ಆಗಿದೆ. ನೀವು ಸಹಜವಾಗಿ ಒಂದು ವಿಷಯ ಹೇಳ್ತೀನಿ ಅಂದರೆ ಯಾರೂ ಕೇಳಲ್ಲ ಅದನ್ನ, ಅಯ್ಯೋ ಇದು ಆಫ್ ಮಾಡ್ರಯ್ಯ ಅಂತಾರೆ.
ಹೌದೌದು,
ಚಲಿಸುವ ಶಿಲ್ಪಗಳು ಅಂತ ಹಾಕಿದ್ರೆ ಈ ಬಡಿ ಮಗ ಇವನು ಏನೋ ಬರ್ದ, ನಾನು ಹಾಗೆ ಹೇಳ್ಬಾರ್ದು, ಇವನೇನೋ ಒಂದು ವಿಶೇಷವಾದ್ದು ಬರ್ದಿದ್ದಾನಲ್ಲ ಅಂತ ಓದ್ತಾರೆ ಅಥವಾ ನೋಡ್ತಾರೆ. ಚಲಿಸುವ ಶಿಲ್ಪ ಅಂದರೆ ಏನು? ಶಿಲ್ಪ ಒಂದು ಚಲಿಸಬೇಕು, ಇಲ್ಲದೆ ಹೋದರೆ ಶಿಲ್ಪ ಚಲಿಸಿದಂತೆ ಕಾಣಬೇಕಾದ್ರೆ ಬೆಳಕಾದ ಭಾಸ ಆಗಬೇಕಲ್ವ.
ನಮಗೆ ಭಾಸ ಆಗಬೇಕು.
ನಮ್ಮಲ್ಲಿ ಇರೋ ತಂತ್ರಗಾರಿಕೆ ಅದು. ಈಗ ಕೆಲವು ಸೂರ್ಯ ಸ್ನಾನ ಮಾಡಿಸೋ ಉದ್ದೇಶವೂ ಅದೇ. ಇದರಲ್ಲಿ ತುಂಬ ಸೈನ್ಸ್ ಇದೆ. ಇದು ಅಷ್ಟು ಕಡಿಮೆ ಸಮಯದಲ್ಲಿ ಮುಗಿಯುವಂತಹದ್ದಲ್ಲ. ಆಲಯ ನಿರ್ಮಾಣದ ವಿಧಿವಿಧಾನಗಳು ಹೇಗಿರ್ತವೆ, ಆಲಯವನ್ನು ಯಾವ್ಯಾವ ದಿಕ್ಕುಗಳಿಗೆ ಯಾಕೆ ಮಾಡ್ತಾರೆ, ಆಲಯದ ಬೆಳಕಿನ ಸೂರ್ಯನ ಚಲನೆ ಮೇಲೆ ಆಲಯಗಳ ಚಲನೆಯನ್ನು ನಾವು ನೋಡ್ಬೋದು. ತನ್ಮೂಲಕ ಶಿಲ್ಪದ ವಿವರಗಳಿಗೆ ಸಾಕ್ಷ್ಯ ಕೊಡುತ್ತೆ ಈ ಲೈಟ್ಗಳು. ಕೆಲವು ಕಡೆಗಳಲ್ಲಿ ಈಗ ನೀವು ಕೇಳಿದ್ರಲ್ಲ ಶೃಂಗೇರಿ ದೇವಸ್ಥಾನ ಇತ್ಯಾದಿ, ಹಾಗೆ ಭಾರತದಾದ್ಯಂತ ಅಖಂಡ ಭಾರತವನ್ನು ಒಂದು ಮಾಡೋದಕ್ಕೆ ಈ ನೆರಳು ಬೆಳಕಿನ ಆಟ ಆಡದ ದೇವಾಲಯಗಳನ್ನು ಸಾಕಷ್ಟು ಸಾಕ್ಷಿ ಕೊಡ್ಬೋದು.
ಹೌದು, ಸತ್ಯ.
ಇದೇ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಎಂತೆಂಥ ಚಮತ್ಕಾರಗಳು ನಡೀತಾವೆ.
ಹೌದೌದು ಹೌದು,
ಕೇವಲ ಸಂಕ್ರಾಂತಿ ದಿವಸದ ಮಾತ್ರ ವಿವರಣೆ ಒಂದನ್ನು ನಾವು ನೋಡ್ತೀವಿ, ಹಾಗಲ್ಲ. ಅಲ್ಲಿ ತ್ರಿಶೂಲ ಇದೆ, ಡಮರು ಇದೆ, ಒಂದು ಚಕ್ರ ಇದೆ. ಇವೆಲ್ಲ ಸೂರ್ಯ ನಾವು ಅದನ್ನು ನೋಡಿಲ್ಲ, ಆದರೆ ಅದನ್ನು ಆ್ಯಕ್ಚುಲಿ ಅದನ್ನು ಪ್ರಪಂಚಕ್ಕೆ ತೋರಿಸ್ಬೇಕಾಗಿದೆ ಇವತ್ತಿನ ದಿನದಲ್ಲಿ. ಆ ಹಿಂದಿನವರು ಮಾಡಿದ ಚಮತ್ಕಾರ ಏನು ಅಂತ. ಸೂರ್ಯ ಆ ಕಡೆಯಿಂದ ಹುಟ್ಟುವಾಗ ಆ ತ್ರಿಶೂಲ ಆ ಚಕ್ರದ ಮೇಲೆ ಹಾದು ಹೋಗುವಂಥದ್ದು, ಚಲಿಸುವಂಥದ್ದು, ಈ ವಿವರಗಳಿದೆಯಲ್ಲ, ಇದೆಲ್ಲ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಸೂರ್ಯನ ಚಲನೆಯ ಮೇಲೆ ಆ ಚಿತ್ರಗಳು ತಾನೇ ತಾನಾಗಿ ಸೃಷ್ಟಿಯಾಗಿ ಮರೆಯಾಗ್ತಾ ಇರ್ತವೆ, ನಾವು ಅದನ್ನು ನೋಟಿಸ್ ಮಾಡಿದ್ದಿರಲ್ಲ.
ಅದ್ಭುತ.
ಈ ಎಲ್ಲ ಚಮತ್ಕಾರಗಳ ಒಂದು ಪ್ರಾಯೋಗಿಕ ಕೇಂದ್ರ ಗವಿಗಂಗಾಧರೇಶ್ವರ ದೇವಸ್ಥಾನ ಗೊತ್ತಾ? ಈ ಎಲ್ಲ ನೆರಳು ಬೆಳಕುಗಳ ಆಟ ಆಡುವ ರಂಗಮಂಟಪ ಗವಿಗಂಗಾಧರೇಶ್ವರ ದೇವಸ್ಥಾನ ಅಂತ ಹೇಳಬೇಕು ನಾವು.
ಖಗೋಲದ ಅದ್ಭುತಗಳಿಗೂ ಸಾಕ್ಷಿ ಪ್ರಜ್ಞೆ, ಅದು
ಖಗೋಳ ಸಾಕ್ಷಿಯಾಗಿರುವಂತಹದ್ದು. ಅದೇ ಯಾವ ರೀತಿಯಲ್ಲಿ ಶೃಂಗೇರಿಯ ವಿದ್ಯಾಶಂಕರ ದೇವಸ್ಥಾನ ಇದೆಯೋ ಹಾಗೇನೆ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿಯೂ ಈ ಎಲ್ಲ ಆಟವನ್ನು ಸೂರ್ಯಚಂದ್ರರು ಆಟ ಆಡ್ತಾ ಇರ್ತಾರೆ. ನಾವು ಯಾವಾಗ ಅದನ್ನು ನೋಟಿಸ್ ಮಾಡ್ತಾವೋ ಆವಾಗ ಸಮಾಜಕ್ಕೆ ಗೊತ್ತಾಗುತ್ತೆ ಅಷ್ಟೆ.
ಸತ್ಯ.
ಅನೇಕ ಚಮತ್ಕಾರಗಳು ಪ್ರಪಂಚದಲ್ಲಿ ನಡೀತಾ ಇರುತ್ತೆ. ಶಿಲ್ಪದಲ್ಲಿಯೂ ಚಮತ್ಕಾರಗಳಿದೆ, ಕನ್ಸ್ಟ್ರಕ್ಷನ್ಸ್ ಕಟ್ಟಡದಲ್ಲಿಯೂ ಚಮತ್ಕಾರಗಳಿದೆ, ಮೂರ್ತಿ ಶಿಲ್ಪದಲ್ಲಿರುವ ಚಮತ್ಕಾರಗಳು ಹಾಗೇನೆ. ಯಾವ ಕಾವ್ಯದಲ್ಲಿ ಚಮತ್ಕಾರ ಇದೆಯೋ ಅಥವಾ ಸಾಹಿತ್ಯದ ಚಮತ್ಕಾರಗಳಿದೆಯೋ ಅಥವಾ ನೃತ್ಯದಲ್ಲಿ ಕೆಲವು ಚಮತ್ಕಾರಗಳನ್ನು ಉಂಟು ಮಾಡ್ತಾರೋ ಹಾಗೇನೆ ಶಿಲ್ಪದಲ್ಲಿ, ಚಿತ್ರದಲ್ಲಿ, ಪ್ರತಿಯೊಂದು ಕಲೆಯಲ್ಲಿ, ಲಲಿತ ಕಲೆಗಳಲ್ಲಿ ಚಮತ್ಕಾರಗಳು ಅಂತ ಒಂದು ವಿಭಾಗಗಳಿರ್ತವೆ. ರಸಗಳನ್ನು ಉತ್ಪತ್ತಿ ಮಾಡುವಂಥದ್ದು, ಒಂದೊಂದರ ರಸೋತ್ಪತ್ತಿ ಮಾಡೋ ವಿಧಾನ ಬೇರೆ ಬೇರೆ ಇರುತ್ತೆ. ಹಾಗೆ ಈಗ ಉದಾಹರಣೆಗೆ ಕಾವ್ಯ ಚಮತ್ಕಾರಗಳಲ್ಲಿ ಪಾಯಾತ್ ಕುಮಾರಜನಕ ಶಶಿಖಂಡ ಮೌಳಿ ಶಂಖಪ್ರಭಶ್ಚ ನಿಧನಶ್ಚ ಗವೀಶಯಾನ ಗಂಗಾಂಚ ಪನ್ನಗದರಶ್ಚ ಉಮಾವಿಲಾಸ ಅಂತ ಒಂದು ಶ್ಲೋಕ, ಕಾಳಿದಾಸನ ಶ್ಲೋಕ ಇದೆ ಆ್ಯಕ್ಚುಲಿ. ಚಮತ್ಕಾರ. ಅವನೇನು ಹೇಳ್ತಾನೆ, ಆದ್ಯಕ್ಷರೇಣ ಸಹಿತೋ ರಹಿತೋಪಿ ದೇವ ಅಂತಾನೆ. ನೀವು ವೈಷ್ಣವರಾದರೆ ಇಡೀ ಒಂದೊಂದು ಅಕ್ಷರ ಬಿಟ್ಟು ಹೇಳಿ, ನೀವು ಶೈವರಾದರೆ ಇಡೀ ಶ್ಲೋಕ ಹೇಳಿ ಅಂತ ಅರ್ಥ.
ನೋಡಿ,
ಅಂದರೆ ಈ ಚಮತ್ಕಾರಯುಕ್ತ ಶ್ಲೋಕದಲ್ಲಿ ಪೂರ್ಣ ಕುಮಾರಜನಕ, ಶಶಿಖಂಡ ಮೌಳಿ, ಶಂಖಪ್ರಭಶ್ಚ ನಿಧನಶ್ಚ ಗವೀಶಯಾನ ಇದೆಲ್ಲ ಶಿವ ಶಿವ ಅಂತ ಹೇಳ್ತಾ ಇರುತ್ತೆ. ಆದ್ಯಕ್ಷರೇಣ ರಹಿತೋಪಿ ದೇವ ಅಂತಂದರೆ ಸಹಿತವಾಗಿ ಹೇಳಿದ್ರೆ ಶಿವ ಅಂತ ಆಯಿತು, ರಹಿತವಾಗಿ ಹೇಳಿದ್ರೆ ಎಲ್ಲ ಕೃಷ್ಣ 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 ಅಂತ ಆಗುತ್ತೆ. ಕುಮಾರಜನಕ ಕೂ ತೆಗೆದ್ರೆ ಮಾರಜನಕ ಮನ್ಮಥನ ತಂದೆ, ಶಶಿಖಂಡ ಮೌಳಿಯಲ್ಲಿ ಶ ತೆಗೆದ್ರೆ ಶಿಖಂಡ ಮೌಳಿ ನವಿಲುಗರಿಯನ್ನು ಇಟ್ಕೊಂಡಂಥವನು, ಶಂಖ ಪ್ರಭಶ್ಯದಲ್ಲಿ ಶ ತೆಗೆದ್ರೆ ಖ ಪ್ರಭಶ್ಯ ಅಂದರೆ ಆಕಾಶದ ಮೈಬಣ್ಣ ಉಳ್ಳವನು, ನೀಲಮೇಘ ಶ್ಯಾಮ. ಹೀಗೆ ಮಾಧವ ಅಂತನ್ನುವಂಥ ಶಬ್ದದಲ್ಲಿ ಲಕ್ಷ್ಮೀಪತಿ ಅಂತ ಅರ್ಥ. ಹೀಗೆ ಲಕ್ಷ್ಮೀಪತಿ ಅಥವಾ ಯಾವುದು ಗಿರಿಜೆಯ ಪತಿ ಅನ್ನುವಂಥ ಹೀಗೆ ಅರ್ಥಗಳನ್ನು ಕೊಡುವಂತಹದ್ದು.
ಅದು ಯಾವುದೊಂದು ಆ ಶ್ಲೋಕದಲ್ಲೇ ಬರುವಂತಹ ಸಾಲುಗಳಿದೆ. ಹೀಗೆ ಅಂದರೆ ನನ್ನ ಒಟ್ಟು ಮಾತಿನ ಉದ್ದೇಶ ಏನಂದರೆ, ಚಮತ್ಕಾರವನ್ನು ಸಾಹಿತ್ಯದಲ್ಲೇ ಹೇಗೆ ಮಾಡ್ತೀವೋ ಶಿಲ್ಪದಲ್ಲೂ ಹಾಗೆ ಚಮತ್ಕಾರಯುಕ್ತ ಶಿಲ್ಪ.
ಗೊತ್ತಾಯ್ತು.
ನೀವು ಹಂಪಿನ ನೋಡ್ತಿರಲ್ಲ, ಒಂದು ಕೋತಿ ಈ ಒಂದು ಡೈರೆಕ್ಷನ್ ಮುಚ್ಕೊಂಡ್ರೆ ಒಂದು ಕೋತಿ 10 ಭಂಗಿಗಳನ್ನು ಕೊಡುವಂಥದ್ದು ನೋಡ್ತೀರಿ. ಅಥವಾ 4 ಕೋತಿಗಳಲ್ಲಿ ಎರಡನ್ನು ಮುಚ್ಚಿಕೊಂಡ್ರೆ ಇನ್ನೆರಡು ಪೂರ್ಣ ರೂಪ ಕಾಣುವಂಥದ್ದು, ಅಥವಾ 4 ಕಾಲು 3 ದೇಹ ಇರುವಂಥದ್ದು.
ಒಂದು
ಆ ಪೂರ್ಣ ರೂಪವನ್ನು ಕೆಲವು ಕವರ್ ಮಾಡಿದ್ರೆ ಈ ಚಮತ್ಕಾರಗಳಿದೆ. ಗೋವರ್ಧನಗಿರಿಯಲ್ಲೇ ಅವನು ಅದನ್ನೇ ಹೇಳ್ತಾನೆ, ಕೃಷ್ಣ ಹೇಗೆ ಚಮತ್ಕಾರಯುಕ್ತವಾಗಿ ಗೋವರ್ಧನಗಿರಿಯನ್ನು ಎತ್ತದ್ನೋ ಅಂತೆಯೇ ಚಮತ್ಕಾರಯುಕ್ತವಾದ ಶಿಲ್ಪವನ್ನು ಒಬ್ಬ ಶಿಲ್ಪಿ ಅದ್ರ ಪಕ್ಕದಲ್ಲಿ ಒಂದು ಕಡೆ ಮಾಡಿರ್ತಾನೆ ಅವನು.
ಹೌದು.
ಹೀಗೆಲ್ಲ ಇರುತ್ತೆ ಶಿಲ್ಪದ ವ್ಯಾಪ್ತಿ. ಪ್ರಪಂಚ ಅದು, ಅದು ಪ್ರಾದೇಶಿಕ ಅಲ್ಲ, ಅದು ಪ್ರಾಪಂಚಿಕ ಅದು.
ಹ್ಞೂ.